Hassan ಜಿಲ್ಲೆ ಬೇಲೂರಿನ ಹೊಯ್ಸಳ ಕ್ರೀಡಾಂಗಣ ಅವ್ಯವಸ್ಥೆಯ ಆಗರವಾಗಿದೆ. ವೈಎನ್ ರುದ್ರೇಶ್ ಗೌಡ ಅವರು ಶಾಸಕರಿದ್ದಂತಹ ಅವಧಿಯಲ್ಲಿ ಅರವತ್ಮೂರು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಕ್ರೀಡಾಂಗಣ ನಿರ್ಮಾಣ ಕಾರ್ಯ ಆರಂಭಗೊಂಡು ಹದಿಮೂರು ವರ್ಷಗಳಾಗಿವೆ. ಅನಂತರ ಕೆಎಸ್ ಲಿಂಗೇಶ್ ಶಾಸಕರಾದ ಅವಧಿಯಲ್ಲಿ ಹೆಚ್ಚುವರಿಯಾಗಿ ಅಲ್ಪ ಪ್ರಮಾಣದ ಅಭಿವೃದ್ಧಿ ಕಾರ್ಯ ನಡೆಯುತ್ತಾದರೂ ಕ್ರೀಡಾಂಗಣದ ಮೂಲಭೂತ ಸೌಕರ್ಯಗಳಿಂದ ಪರಿಪೂರ್ಣಗೊಳ್ಳಲಿಲ್ಲ. ಪರಿಣಾಮ ಕ್ರೀಡಾಪಟುಕ್ಕೆ ಆಗಮಿಸುವ ಸ್ಪರ್ಧಿಗಳಿಗೆ ಬಿಸಿಲು ಮಳೆಯಿಂದ ರಕ್ಷಣೆ ಇಲ್ಲ. ಕ್ರೀಡಾಂಗಣದ ಒಳಭಾಗದಲ್ಲಿ ಗುಂಪು ಆಟಗಳ ಅಂಕಣಗಳು ಮುಳ್ಳು ಗಿಡಗಳಿಂದ ತುಂಬಿ ತುಳುಕುತ್ತಿವೆ. ಈ ತರಗಳಿಗೆ ಆಟವಾಡುವುದು ಹೇಗೆ ಎಂಬ ಪ್ರಶ್ನೆ ಕ್ರೀಡಾಪಟುಗಳದ್ದು ಹಾಗೂ ಪೋಷಕರದ್ದು ಆಗಿದೆ. ನೂರರಿಂದ ಸಾವಿರದ ಇನ್ನೂರು ಮೀಟರ್ ಓಡುವ ಟ್ರ್ಯಾಕ್ ಕೂಡ ಅವ್ಯವಸ್ಥೆಯಿಂದ ಕೂಡಿದ್ದು, ಇದರೊಳಗೆ ಸ್ಪರ್ಧಿಗಳನ್ನು ಓಡಿಸುವ ಬದಲು ಕ್ರೀಡಾಂಗಣದ ಒಳಭಾಗದಲ್ಲಿ ಓಡಿಸುವ ವ್ಯವಸ್ಥೆಯಾಗ್ತಿದೆ. ಗುಂಪು ಆಟಗಳ ಆಡಿಸಲು ಅಂಕಣಗಳ ಅವ್ಯವಸ್ಥೆಯಿಂದಾಗಿ ಕ್ರೀಡಾಂಗಣದ ಸಮೀಪವೇ ಇರುವ ಮೊರಾರ್ಜಿ ಶಾಲೆಯ ಅಂಕಣಗಳನ್ನು ಬಳಸಿಕೊಳ್ಳಲಾಗ್ತಿದೆ. ಇದರ ಜೊತೆಗೆ ಇನ್ನೂ ಹಲವಾರು ಮೂಲಭೂತ ಸೌಲಭ್ಯಗಳಿಂದ ವಂಚಿತವಾಗಿರುವ ಹೊಯ್ಸಳ ಕ್ರೀಡಾಂಗಣ ಅಭಿವೃದ್ಧಿಗೆ ಶಾಸಕರು ಹಾಗೂ ಕ್ರೀಡಾ ಸಂಘ ಸಂಸ್ಥೆಗಳು, ಇನ್ನಿತರ ಜನಪದ ಸಂಘಟನೆಗಳು ಕಾರ್ಯಕಲ್ಪ ಕೊಡುವ ನಿಟ್ಟಿನಲ್ಲಿ ಆಲೋಚಿಸಬೇಕಿದೆ.
ಇಲ್ಲ ಮತ್ತು ಈಗ ಇನ್ನೂ ಕೂಡ ಇದು ಕನ್ಸ್ಟ್ರಕ್ಷನ್ ಹಂತದಲ್ಲೇ ಇದೆ, ಸಂಪೂರ್ಣ ಆಗಬೇಕಾಗಿದೆ. ಸೊ ಮೋಸ್ಟ್ಲಿ ನನಗನ್ನಿಸ್ತದೆ ಮುಂದಿನ ದಿನಗಳಲ್ಲಿ ಇದನ್ನು ಸರಿಯಾಗಿ ತಡೆಗೋಡೆ ಆಗಬೇಕು. ನೀವು ಹೇಳುವ ಹಾಗೆ ಮೇಲು ಹಂತ ಮೇಲು ಅಂತಸ್ತಲ್ಲಿ ಏನು ನೆರಳು ಇರುವ ಹಾಗೆ ಆಗಬೇಕು. ಮಕ್ಕಳು ಇಲ್ಲಿ ಕುಳಿತುಕೊಂಡು ನೋಡಲಿಕ್ಕೆ ಸಾಧ್ಯ ಆಗುತ್ತೆ. ಮುಂದಿನ ದಿನ ದಿನಮಾನಗಳು ಸಾಧ್ಯ ಆಗುತ್ತೆ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಇನ್ನೂ ಕೂಡ ಸಂಪೂರ್ಣವಾಗಿ ಈ ಕಾಮಗಾರಿ ಮುಗಿದಿಲ್ಲ, ಇವತ್ತಿಗೂ ಕೂಡ ಕಾಮಗಾರಿ ಚಾಲ್ತಿಯಲ್ಲಿದೆ. ಸೊ ಆದಷ್ಟು ಸರಿಯಾಗುತ್ತೆ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಇದು ಕ್ರೀಡಾ ಇಲಾಖೆಯವರು ಇದ್ರ ಬಗ್ಗೆ ಹೆಚ್ಚು ಗಮನ ಹರಿಸಬೇಕು ಅಂತ ಅವರಿಗೆ ನಾನು ಈ ಮೂಲಕ ಕೇಳ್ಕೊಳ್ತೇನೆ. ಕ್ರೀಡಾ ಇಲಾಖೆ ಏನಿದೆ ಅದು ಹಾಸನದಲ್ಲಿ ಕಚೇರಿ ಇದೆ, ಅವರಿಗೂ ಕೂಡ ನಾವು ಈಗಾಗಲೇ ಲೆಟರ್ ಕೊಟ್ಟಿದ್ದೇವೆ. ಸೊ ಅವರು ಇದನ್ನು ಹೆಚ್ಚು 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 ಮುತುವರ್ಜಿ ವಹಿಸಿ ಮುಗಿಸ್ತಾರೆ ಅನ್ನುವಂಥದ್ದು ನನ್ನ ಭಾವನೆ. ಲಾಸ್ಟ್ ಇಯರ್ನಿಂದಲೂ ಕೂಡ ಕಳೆದ ವರ್ಷದಿಂದ ಈ ಒಂದು ಏನು ಕ್ರೀಡಾಂಗಣ ಹೆಚ್ಚು ಬಳಕೆ ಆಗಬೇಕು ಅನ್ನುವಂಥದ್ದು ಇಲಾಖೆ ಉದ್ದೇಶನ ಆಗಿತ್ತು. ಮತ್ತು ಕ್ರೀಡಾ ಇಲಾಖೆಯವರು ಕೂಡ ಏಕೆಂದರೆ ಇಲ್ಲಿ ಯಾರೂ ಬಳಸ್ತಾ ಇದ್ದರೆ ಇದು ಹಾಗೆ ಹಾಳು ಬಿದ್ದುಬಿಡ್ತದೆ ಎನ್ನುವಂಥ ಒಂದು ಭಾವನೆಯಲ್ಲಿ ನಾವೇ ವಿಶೇಷ ಆಸಕ್ತಿ ಈ ವರ್ಷ ಅಲ್ಲ, ಲಾಸ್ಟ್ ಇಯರ್ ಕೂಡ ಇಲ್ಲೇ ಆಡಿಸಿದ್ವಿ. ಸೊ ಆ ದೃಷ್ಟಿಯಲ್ಲಿ ನಾವು ಈಗಾಗಲೇ ಯುನೈಟೆಡ್ ಏನು ಕಸ್ಬಾ ಎ ಕಸ್ಬಾ ಎಬ್ರು ಎ ಕೂಡ ಇಲ್ಲೇ ಕಾರ್ಯಕ್ರಮವನ್ನು ಕ್ರೀಡಾಕೂಟವನ್ನು ಯಶಸ್ವಿಯಾಗಿ ಮಾಡಿದ್ದಾರೆ.
ಸ್ಥಳೀಯ ಹಾಗೂ ನಿಖರ ಸುದ್ದಿಗಾಗಿ ಸಬ್ಸ್ಕ್ರೈಬ್ ಆಗಿ Bheema Vijaya digital YouTube channel ಹಾಗೂ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಕ್ಷಣ ಕ್ಷಣದ ಅಪ್ಡೇಟ್ಗಳನ್ನು ಪಡೆದುಕೊಳ್ಳಿ.